ಅವ್ರಿಗೆ ಒಂದು ಅರ್ಥದೊಳಗೆ ಏನೂ ಉಳಿದಿಲ್ಲ. ಆದರೆ ಬೇರೆಯವರು ಮಾತಾಡಿದ್ದನ್ನು ಎಲ್ಲನೂ ಒಂದು ಸಮರೈಸ್ ಮಾಡೋದು ಅವ್ರಿಗೆ ಒಂದು ಕರ್ತವ್ಯ ಅಂತ ಭಾವಿಸ್ತೇನೆ. ನಾನು ಓದಿದ್ದು ಸಾಹಿತ್ಯ ಅಲ್ಲ, ನಾನು ಓದಿದ್ದು ಫಿಲಾಸಫಿ. ಫಿಲಾಸಫಿಯನ್ನು ಓದಿ ಅದರೊಳಗೆ ಸಂಶೋಧನೆ ಮಾಡಿ ಅದೇ ಪಾಠನೂ ಹೇಳ್ತಾ ಇದ್ದು, ಅನಂತರದೊಳಗೆ ಸಾಹಿತ್ಯಕ್ಕೆ ತಿರುಗಿದೆ. ಈ ಸಂದರ್ಭದೊಳಗೆ ನಾನು ಯಾತಕ್ಕೆ ಬರೀತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಒಂದು ನಾಲ್ಕು ಮಾತನ್ನು ಹೇಳ್ತೇನೆ. ನನ್ನ ಮೊಟ್ಟ ಮೊದಲನೇ ಕಾದಂಬರಿ ಧರ್ಮಶ್ರೀ. ಧರ್ಮಶ್ರೀಯ ಕಥೆ ನಿಮ್ಮಲ್ಲಿ ಕೆಲವರಿಗಾದರೂ ಗೊತ್ತಿದೆ. ಅದರಲ್ಲಿ ಒಬ್ಬ ಬಡ ಹುಡುಗ, ಆದರೆ ಓದೋದ್ರಲ್ಲಿ ತುಂಬ ಚುರುಕಾಗಿದ್ದವನು, ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದವನು, ಕಾಲೇಜಿನಲ್ಲಿ ಓದುವಾಗಲೇ ಚೆನ್ನಾಗಿ ಅಧ್ಯಯನ ಮಾಡ್ತಾ ಇದ್ದವನು. ಅವನು ಮತ್ತೆ ಅವನ ಕ್ಲಾಸ್ಮೇಟ್ ಒಬ್ಬಳು ಕ್ರಿಶ್ಚಿಯನ್ ಹುಡುಗಿ, ಇವನು ಮಡಿವಂತ ಬ್ರಾಹ್ಮಣ. ಅವರಿಗೆ ಪರಸ್ಪರ ಪ್ರೀತಿ ಹುಟ್ಟುತ್ತೆ. ಇವನು ಅವಳಿಗೆ ಹೇಳ್ತಾನೆ, ನಾವಿಬ್ಬರು ಮದುವೆಯಾಗೋಣ ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ಮದುವೆ ಆಗೋದು ಇದು ಪ್ರಾಕ್ಟಿಕಲ್ ಅಲ್ಲ, ಯಾಕೆ ಅಂತಂದ್ರೆ ನೀನು ನನ್ನನ್ನು ಮದುವೆ ಆಗ ಆಗೋಕ್ಕೆ ಒಂದು ಆಪ್ಷನ್ನು, ನಾನು ನೀನು ಕ್ರಿಶ್ಚಿಯನ್ ಆಗಬೇಕು. ಕ್ರಿಶ್ಚಿಯನ್ ನೀನಾಗೋದಕ್ಕೆ ನಮ್ಮ ಧರ್ಮ, ನಮ್ಮ ಚರ್ಚು ಬಹಳ ಉತ್ಸಾಹದಿಂದ ನಿನ್ನನ್ನು ಸ್ವೀಕಾರ ಮಾಡುತ್ತೆ, ನಿನಗೆ ಬೇಕಾದ ಸಹಾಯನೂ ಮಾಡುತ್ತೆ. ಅಥವಾ ಇನ್ನೊಂದು ಆಪ್ಷನ್ನು, ನಾನು ನಿನ್ನನ್ನು ಮದುವೆ ಆದ ಇದು ನಾನು ನಿನ್ನ ಧರ್ಮಕ್ಕೆ ಬರ್ತೀನಿ ಅಂದರೆ ನಿನ್ನ ಧರ್ಮ ನನ್ನನ್ನು ಸ್ವೀಕಾರ ಮಾಡೋದೇ ಇಲ್ಲ.
ಹೀಗಿರುವಾಗ ಹೇಗೆ ಮದುವೆಗೆ ಸಾಧ್ಯ ಅಂತ ಕೇಳ್ತಾಳೆ. ಆಮೇಲೆ ಇವನು ಅದು ಯೋಚನೆ ಮಾಡ್ತಾನೆ, ನನಗೆ ಎಲ್ಲಿ ನೌಕರಿ ಎಲ್ಲಿ ಸಿಕ್ಕುತ್ತೆ, ಅಲ್ಲಿ ನಾನು ಕನ್ವರ್ಟ್ ಆದರೆ ನನಗೆ ಜಾಬು ಕೊಡ್ತಾರೆ, ಇದು ಬೇಕಾದ್ದೆಲ್ಲ ಅನುಕೂಲಗಳು ಸಿಕ್ಕುತ್ತೆ ಅಂತ ಹೇಳಿ ಅವ್ರು ಹೇಳ್ತಾರೆ, ಆಲ್ ರೈಟ್, ನಾನು ಕ್ರಿಶ್ಚಿಯನ್ ಆಗ್ತೀನಿ, ಮದುವೆ ಆಗೋಣ ಅಂತ ಹೇಳ್ತಾರೆ. ಅವರು ಮದುವೆನೂ ಆಗ್ತಾರೆ. ಅನಂತರದೊಳಗೆ ಎಷ್ಟೋ ಬರುತ್ತೆ, ಇವನನ್ನ ಇವನಿಗೆ ತಾನು ಮಾಡಿದ ತಪ್ಪಾಯ್ತೇನೋ ಅಂತ ಅನ್ನೋದು ಬಹಳ ಬರುತ್ತೆ. ಅದರಲ್ಲಿ ಮುಖ್ಯವಾದದ್ದೇನಂತ ಅಂದ್ರೆ, ಅವನು ಒಂದ್ಸಲ ಬೇಲೂರು ನೋಡಕ್ ಹೋಗ್ತಾನೆ. ಬೇಲೂರನ್ನ ಅವನು ಅದುವರೆಗೆ ನೋಡಿರ್ಲಿಲ್ಲ. ಅಲ್ಲೆಲ್ಲ ಹೋಗಿ ಆ ಬೇಲೂರಿನಲ್ಲಿರುವಂಥ ಶಿಲ್ಪ, ಆ ಕಂಬಗಳು, ಆ ಒಳಗಿರುವಂಥ ದೇವರು, ಅದನ್ನ ನೋಡ್ತಾ ಇದ್ರೆ ನಮ್ಮ ಅವನ ಮನಸ್ಸಿಗೆ ಬರುವಂಥ ಭಾವನೆಗಳು ಇದು ಎಲ್ಲ ಬಂದ್ಬಿಡುತ್ತೆ. ಬಂದಾಗ ಅವನಿಗೆ ಮತ್ತೆ ರಿಗ್ರೆಟ್ ಶುರುವಾಗುತ್ತೆ. ಅದು ಎಷ್ಟು ಮಟ್ಟಿಗಾಗುತ್ತೆ ಅಂದರೆ ಅವನ ಕಾಯಿಲೆ ಬೀಳ್ತಾನೆ, ಅದಕ್ಕೋಸ್ಕರವಾಗಿ ಅವನಿಗೆ ಆಹಾರವೂ ಸರಿಯಾಗಿ ಸೇರುವುದಿಲ್ಲ. ಅಂಥ ಸಂದರ್ಭದೊಳಗೆ ಇನ್ಯಾರೋ ಒಬ್ಬ ಆರ್ಯ ಸಮಾಜದವರು ಒಬ್ಬರು ಸಿಗ್ತಾರೆ. ಅವ್ರು ಹೇಳ್ತಾರೆ, ನೀವು ಒಂದ್ಸಲ ಬಂದರೆ ನೀನು ವಾಪಸ್ ಹೋಗೋಕ್ಕಾಗಲ್ಲ ಅಂತ ಅಲ್ಲ, ನಾನು ನಿನಗೆ ಶುದ್ಧೀಕರಣ ಅನ್ನುವಂಥ ಒಂದು ಇದನ್ನು ಶಾಸ್ತ್ರ ಮಾಡ್ತೀನಿ, ಬಾ ನೀನು ಅಂತ ಹೇಳ್ತಾರೆ. ಅದಕ್ಕೆ ಅವಳು ಹೋಗ್ತಾಳಿಯೇ ಅಂತ ಇವನಿಗೆ ಅನುಮಾನ ಇರುತ್ತೆ. ಕೊನೆಗೆ ಅವಳು ಹೇಳ್ತಾಳೆ, ಆಯ್ತು ನಾನೇ ನಾನೇ ಬರ್ತೀನಿ, ನನಗೂ ಅವ್ರು ಶುದ್ಧೀಕರಣ ಮಾಡಲಿ ಹಾಗೆ ಅಂತ ಹೇಳ್ತಾರೆ. ಇದು ಕಥೆ. ಇದು ಇದನ್ನ ನಾನು ಬರೆದದ್ದು ಪ್ರಾಯಶಃ ಸಾವಿರದ ಒಂಬೈನೂರ ಐವತ್ತ ಎರಡು ಅಥವಾ ಇಲ್ಲ ಇಲ್ಲ ಐವತ್ತೇಳು ಐವತ್ತೆಂಟರಲ್ಲಿ. ಅದು ಆದರೆ ಈ ಸಮಸ್ಯೆ ನನ್ನ ಮನಸ್ಸಿನೊಳಗೆ ಇದ್ದೇ ಇತ್ತು. ಇದು ಇದು ಸಮರ್ ಇದೊಂದು ಸಮಗ್ರವಾದಂಥ ಸಮಸ್ಯೆಯನ್ನ ನಾನು ಈ ಕಾದಂಬರಿಯಲ್ಲಿ ಬರೆದಿಲ್ಲ. ಸಮರ್ ಅದನ್ನ ಸಮಗ್ರವಾಗಿ ಈ ಸಮಸ್ಯೆಯನ್ನ ನಾನು ಹಿಡಿದು ಒಂದೊಂದು ಕಾದಂಬರಿ ಬರೀಬೇಕು ಅಂತ ಮನಸ್ಸಿನೊಳಗಿತ್ತು. ಆಮೇಲೆ ನಾನು.